ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಐಲ್ Sarita cook and ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ಈ ಐಲ್ ಸರಿತಾ ಕುಕ್ ಚಾನಲ್ ಮೇಲೆ ಇರಲಿ. ಇವತ್ತು ನಿಮಗೆ ನಾನೊಂದು ಸೂಪರಾಗಿರುವ ನಮ್ಮ ಕಾಸರಗೋಡು ಶೈಲಿಯ ಒಂದು ಮಟನ್ ಸಾರು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಕೆಲವು ಊರಲ್ಲಿ ಕೆಲವು ರೀತಿಯಾಗಿ ಮಟನ್ ಸಾರು ಮಾಡ್ತಾರೆ, ನಮ್ಮೂರಲ್ಲಿ ಮಾಡೋದು ಹೀಗೆ. ಅದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಯಾಕಂದರೆ ನಮಗೆಲ್ಲ ಸ್ವಲ್ಪ ಈ ಮಸಾಲೆಯ ಸ್ಮೆಲ್ ಸ್ವಲ್ಪ ಕಮ್ಮಿ ಇರಬೇಕು, ತೆಂಗಿನ ತುರಿ ಮೆಣಸಿನಕಾಯಿ ಅದೆಲ್ಲ ಈಕ್ವಲ್ ಆಗಿರಬೇಕು. ಹಾಗಾಗಿ ನಮ್ಮೂರ ಕಡೆ ಮಟನನ್ನು ಹೇಗೆ ಸಾರು ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ. ಸ್ವಲ್ಪ ಅಪರೂಪವೇ ಅಲ್ಲಿ ಮಟನ್ ಸಾರೆಲ್ಲ ಮಾಡೋದು. ಆದರೂ ನಮ್ಮ ನಾನು ಮಾಡೋದು ಹೇಗೆ, ನಾನೀಗ ಸೂಪರಾಗಿರೋ ಸಾರು ಮಾಡಿದ್ದೀನಲ್ಲ, ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಎರಡು ಕಿಲೋ ಮಟನ್ ತಗೊಂಡಿದ್ದೇನೆ. ಯಾಕೆಂದರೆ ಇವತ್ತು ಸ್ವಲ್ಪ ನೆಂಟರು ಕೂಡ ಇತ್ತು, ಹಾಗಾಗಿ ಎರಡು ಕಿಲೋ ಮಟನ್ ತೆಗೆದು ಚೆನ್ನಾಗಿ ತೊಳೆದು ಅದಕ್ಕೆ ಅರಿಶಿನ ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಹಾಗೆ ಇಟ್ಟುಬಿಡ್ತೀನಿ ನಾನು. ಯಾಕೆ ನಾನ್ ವೆಜ್ಜಿಗೆ ಅರಿಶಿನ ಬಹಳ ಮುಖ್ಯವಾಗಿರುತ್ತಲ್ಲ, ಹಾಗಾಗಿ ಇದನ್ನು ಅರಿಶಿನ ಮಿಕ್ಸ್ ಮಾಡಿ ಒಂದು ಸೈಡಿಗೆ ಇಟ್ಟು ಇಲ್ಲಿ ಮಸಾಲೆಗೆ ರೆಡಿ ಮಾಡಿದೆ. ಒಂದು ಚಿಕ್ಕ ತೆಂಗಿನಕಾಯಿ ತಗೊಂಡಿದ್ದೀನಿ, ಚಿಕ್ಕದು, ಬಹಳ ಚಿಕ್ಕದು. ಅದನ್ನು ತುರಿದು ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಹುರಿತಾ ಬಂದೆ. ಜೊತೆಗೆ ಈರುಳ್ಳಿ ಕೂಡ ಹಾಕಿದೆ. ಈರುಳ್ಳಿ ಫ್ರೈ ಆಗ್ತಾ ಬರುವಾಗ ಎರಡು ಏಲಕ್ಕಿ, ಒಂದು ನಾಲ್ಕು ಲವಂಗ, ಒಂದು ಸಣ್ಣ ಚಕ್ಕೆ ಪೀಸೆಲ್ಲ ಹಾಕಿ ಮತ್ತು ಚೆನ್ನಾಗಿ ಫ್ರೈ ಮಾಡಿದೆ. ಅದು ಜಾಸ್ತಿ ಫ್ರೈ ಮಾಡಲಿಕ್ಕೆ ಹೋದರೆ ಕಹಿ ಬರುತ್ತಲ್ವ, ಹಾಗಾಗಿ ತೆಂಗಿನಕಾಯಿ ಫ್ರೈ ಮಾಡಿದ ಮೇಲೆ ಇದನ್ನೆಲ್ಲ ಫ್ರೈ ಮಾಡಿದೆ. ಫ್ರೈ ಮಾಡಿದ ನಂತರದಲ್ಲಿ ಈಗ ನಾವು ಸುಟ್ಟಿರುವ ತೆಂಗಿನಕಾಯಿ, ನಾನು ಯಾವಾಗಲೂ ನಾಟಿ ಚಿಕನಿಗೆ ಮತ್ತು ಮಟನಿಗೆ ತೆಂಗಿನಕಾಯಿ ಸುಡ್ತೀನಿ. ಎಲ್ಲ ಟೈಮಲ್ಲ, ಒಂದೊಂದು ಸಲ ಸುಟ್ಟು ಮಾಡ್ತೀನಿ. ಒಂಚೂರು ಒಂದು ಮೂರು ಪೀಸು ಸುಟ್ಟ ತೆಂಗಿನಕಾಯಿ ಹಾಕಿದೆ. ಹಾಗೆ ಒಂದೆರಡು ಸ್ಪೂನ್ ಧನಿಯಾ ಬೀಜದೆಲ್ಲ ಎಣ್ಣೆಯಲ್ಲಿ ಹುರಿದಿದ್ದೀನಿ. ಐದು ಬ್ಯಾಡಗಿ ಮೆಣಸು, ಒಂದು ಹದಿನೇಳು ಗುಂಟೂರು ಖಾರ ಕಮ್ಮಿ ಇರುವ ಗುಂಟೂರು ಮೆಣಸಿನಕಾಯಿ ಹಾಕಿದೆ. ಹಾಗೆ ಮಟನ್ ಸಾರಿಗೆ ಸ್ವಲ್ಪ ಖಾರನೂ ಕಮ್ಮಿ ಅಲ್ವಾ. ಹಾಗೆ ಒಂದು ದೊಡ್ಡ ಹಿಡಿ ಅಂದರೆ ಒಂದು ದೊಡ್ಡ ಕಟ್ಟಿನ ಅರ್ಧ ಭಾಗದಷ್ಟು ಕೊತ್ತಂಬರಿ ಸೊಪ್ಪನ್ನು ತೊಳೆದು ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿದೆ. ಹಾಗೆ ಒಂಚೂರು ಗಸಗಸೆ, ಒಂದು ಸಣ್ಣ ಶುಂಠಿ, ಏಳೆಂಟು ಬೆಳ್ಳುಳ್ಳಿ ಪೀಸ್, ಆಮೇಲೆ ಒಂದು ಕಾಲು ಚಮಚದಷ್ಟು ಸೋಂಪು ಕಾಳು ಕೂಡ ಹಾಕಿದೆ. ಅದನ್ನು ಸೋಂಪು ನಾವು ಬೇರೆಯೇ ಹೇಳ್ತೀವಿ, ಹಾಗಾಗಿ ನನ್ನ ತಪ್ಪಿದರೆ ಕ್ಷಮೆ ಇರಲಿ. ಹಾಗೆ ನಾನು ಸ್ವಲ್ಪ ಹುಣಸೆಹಣ್ಣು ಕೂಡ ತಗೊಂಡಿದ್ದೇನೆ, ಮತ್ತು ಅರಿಶಿನ. ಆಲ್ರೆಡಿ ನಾವು ಮಟನ್ಗೆ ಅರಿಶಿನ ಹಾಕಿದೆ ಅಲ್ವ, ಮತ್ತು ಅರಿಶಿನ ಹಾಕಿ ಇದನ್ನು ಚೆನ್ನಾಗಿ ಇವಾಗ ನಾನು ರುಬ್ಕೊಂಡು ಬಂದಿದ್ದೇನೆ. ಒಂದು ಸಣ್ಣ ತರಿ ಇಟ್ಟಿದ್ದೇನೆ, ಯಾಕಂದರೆ ಒಂದು ಚಿರೋಟಿ ರವೆಯಷ್ಟು ತರಿ ತರಿಯಾಗಿ ರುಬ್ಬಿ ತಗೊಂಡು ಬಂದೆ. ಇವಾಗ ನಾವು ಇದಕ್ಕೆ ನೀರಿನ ಅಳತೆ ಮಾಡಿ ಹಾಕಬೇಕು. ಆ ಕಡೆ ಒಂದು ಈರುಳ್ಳಿ, ದೊಡ್ಡ ಈರುಳ್ಳಿ, ಎರಡು ಚಿಕ್ಕ ಟೊಮೆಟೊ, ನಾಲ್ಕು ಹಸಿಮೆಣಸಿನಕಾಯಿ ಕೂಡ ಕಟ್ ಮಾಡಿದೆ. ಇದು ಹೆಚ್ಚು ಕಮ್ಮಿ ಕೂಡ ಮಾಡ್ಬೋದು. ಈಗ ಕುಕ್ಕರ್ನ ಚೆನ್ನಾಗಿ ಬಿಸಿ ಮಾಡಿ, ಬಿಸಿ ಆದಮೇಲೆ ಒಂದೂವರೆ ಅಥವಾ ಎರಡು ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಯಾವ ಎಣ್ಣೆಯಲ್ಲಿ ಅಡುಗೆ ಮಾಡ್ತೀರೋ ಅದನ್ನು ಹಾಗೆ ಹಾಕಿ, ಅದು ಎಣ್ಣೆ ಬಿಸಿ ಆದಮೇಲೆ ನಾವೀಗ ಕಟ್ ಮಾಡಿರೋ ಟೊಮೆಟೊ, ಹಸಿಮೆಣಸಿನ್ಕಾಯಿ, ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಸೀದು ಹೋಗದಾಗೆ ಫ್ರೈ ಮಾಡಬೇಕು. ಇದು ಫ್ರೈ ಮಾಡಿದ ನಂತರದಲ್ಲಿ ನಾವು ಮಟನ್ ಹಾಕಬೇಕು. ಹಾಗಾಗಿ ಇದು ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು. ನಾವು ಸಾರು ಮಾಡಿದಾಗ ಮ ನಾವು ಟೊಮೆಟೊ ಹಾಕಿದ್ದೀವಿ ಅಂತ ಕೂಡ ಗೊತ್ತಾಗ್ಬೋದು. ಆ ರೀತಿಯಲ್ಲಿ ಇದನ್ನು ಇದು ಫ್ರೈ ಮಾಡಬೇಕು. ನೆಕ್ಸ್ಟ್ ನಾವು ಮಟನ್ ಹಾಕಬೇಕು. ಇದರಲ್ಲಿ ಒಂದೆರಡು ಮೂರು ನಿಮಿಷ ಈ ಟೊಮೆಟೊ ಜೊತೆ ಮಟನ್ನ ಕೂಡ ಫ್ರೈ ಮಾಡಬೇಕು. ಹಾಗೆ ಈಗ ನಾವು ರುಬ್ಬಿದೆಲ್ಲ ಮಸಾಲೆ ಕುಕ್ಕರಲ್ಲಿ ಹಾಕಲಿಕ್ಕಾಗೋದಿಲ್ಲಲ್ಲ. ಈಗ ನಾವು ಒಂದು ಕಾಲು ಅಥವಾ ಅರ್ಧ ಭಾಗದಷ್ಟು ಮಸಾಲೆ ಮಾತ್ರ ಹಾಕೋಣ. ಮತ್ತು ಇದು ಬೆಂದ ಮೇಲೆ ಪೂರ್ತಿ ಮಸಾಲೆ ಹಾಕ್ಕೊಂಡು ನಾವು ಬೇಕಂದರೆ ಇದನ್ನು ಕುದಿಸೋಣ. ಇವಾಗ ರುಚಿಗೆ ತಕ್ಕ ಉಪ್ಪು ಕೂಡ ಹಾಕ್ಕೊಳ್ಳಿ. ಮಟನಿಗೆ ಉಪ್ಪು ಇವಾಗಲೇ ಹಾಕಬೇಕು, ಆಮೇಲೆ ಹಾಕಿದರೆ ಅದು ಉಪ್ಪು ಎಳೆಯೋದಿಲ್ಲ. ಹಾಗಾಗಿ ಈಗ ಉಪ್ಪನ್ನ ಹಾಕಿ ಆಮೇಲೆ ಇದನ್ನೊಂದೆರಡು ನಿಮಿಷ ಫ್ರೈ ಮಾಡಿ ಉಪ್ಪು ಹಾಕಿದ ನಂತರ, ಯಾಕಂದರೆ ಮಟನಿಗೆ ಉಪ್ಪು ಎಳಿಬೇಕಲ್ವ. ಈಗ ನಾವು ಯಾವುದೇ ನೀರನ್ನು ಆ್ಯಡ್ ಮಾಡಿಲ್ಲ. ಈ ಥರ ಫ್ರೈ ಮಾಡಿದ ಮೇಲೆ ಇವಾಗ ಮುಂದೆ ನಮ್ಮ ನಾವು ರುಬ್ಬಿಟ್ಟ ಮಸಾಲೆ ಇದೆ ಅಲ್ವ, ಇದರ ಒಂದು ಕಾಲು ಅಥವಾ ಅರ್ಧ ಭಾಗದಷ್ಟು ನಾವು ಸೇರಿಸಬೇಕು. ಅದರಲ್ಲಿ ಮಟನ್ ಬೇಯಬೇಕು. ಬೇಕಂದರೆ ಸ್ವಲ್ಪ ನೀರು ಹಾಕಿ, ನಾವು ರುಬ್ಬಿದ ಮಸಾಲೆ ಸ್ವಲ್ಪ ಗಟ್ಟಿ ಇದೆ ಅಲ್ವ, ಹಾಗೆ ನಾವು ನಮ್ಮ ಕುಕ್ಕರಲ್ಲಿ ಐದರಿಂದ ಆರು ವಿಷಲ್ ಸಾಕಾಗುತ್ತೆ. ಎಳೆ ಮಟನ್ ಆದರೆ ಒಂದು ನಾಲ್ಕರಿಂದ ಐದು ವಿಷಲ್ ಕೂಡ ಸಾಕಾಗುತ್ತೆ. ನಾವು ಇವತ್ತು ದೊಡ್ಡ ಪೀಸ್ ಆಗಿರೋದಕ್ಕೆ ನಾನಿಲ್ಲಿ ಆರು ವಿಷಲ್, ನಮ್ಮ ಕುಕ್ಕರ್ದು ಅಳತೆ ಆಗಿದೆ ಆರು ವಿಷಲ್. ಕೆಲವು ಕುಕ್ಕರ್ ಹತ್ತು ವಿಷಲಿಗೂ ಬೇಯೋದಿಲ್ಲ, ಕೆಲವು ಕುಕ್ಕರಿಗೆ ಎರಡೇ ವಿಷಲ್ ಸಾಕಾಗುತ್ತೆ. ಅದು ಅವರವ್ರಿಗೆ ಗೊತ್ತಾಗುತ್ತೆ ನಮ್ಮ ಕುಕ್ಕರಲ್ಲಿ ಎಷ್ಟು ವಿಷಲ್ ಬೇಕಾಗುತ್ತೆ ಅಂತ. ಆ ಥರ ಬೇಯಿಸಿ ಅದನ್ನು ಇವಾಗ ಮುಚ್ಚಿಟ್ಟು ವಿಷಲ್ ತಗೊಳ್ಬೇಕು ನಾವು ಮೊದಲು. ಹಾಗೆ ನಾವು ಈಗ ಮಟನ್ಗೆ ಉಪ್ಪು ಉಪ್ಪು ಹಾಕಿದ್ದೀವಲ್ವ, ಇವಾಗ ಒಂದು ಆರು ವಿಷಲ್ ತಗೊಳ್ಳೋಣ. ಮಟನ್ ಪೀಸ್ ಚಿಕ್ಕದಾಗಿದ್ದರೆ ನಾನು ಐದು ವಿಷಲ್ ತಗೊಳ್ತಾ ಇದ್ದೆ. ಸ್ವಲ್ಪ ದೊಡ್ಡ ಪೀಸ್ ಪೀಸ್ ಆಗಿದ್ದಕ್ಕೆ ನಾನಿಲ್ಲಿ ಆರು ವಿಷಲ್ ತಗೊಳ್ತಾ ಇದ್ದೀನಿ. ಇವಾಗ ನಮ್ಮ ವಿಷಿಲೆಲ್ಲ ಮುಗೀತು ನೋಡಿ. ವಿಷಿಲೆಲ್ಲ ಮುಗಿದ ಮೇಲೆ ನಾವು ಇದನ್ನು ಎಲ್ಲ ವಿಷಿಲೆಲ್ಲ ಹೋದ ನಂತರ, ಯಾಕಂದರೆ ಫುಲ್ ಸಾರಿದೆ ಅಲ್ಲ, ಈಗ ಓಪನ್ ಮಾಡಿ ನೋಡಿ. ಸ್ವಲ್ಪ ಮಟನೆಲ್ಲ ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ ಆಗಾಗ, ಯಾಕೆಂದರೆ ಇದು ನೋಡಿ ಆಯಿಲೆಲ್ಲ ಹೇಗೆ ನಿಂತಿದೆ ನೋಡಿ. ಅಪರೂಪಕ್ಕೆ ತಿನ್ಬೋದು, ತೊಂದರೆ ಇಲ್ಲ. ಯಾವಾಗಲೂ ಜಾಸ್ತಿ ತಿನ್ನಲಿಕ್ಕೆ ಹೋಗಬೇಡಿ, ರೆಡ್ ಮೀಟೆಲ್ಲ. ಅದು ನಾನು ಈ ರೆಸಿಪಿಯೊಂದಿಗೆ ಅದನ್ನು ಕೂಡ ಹೇಳ್ತೀನಿ. ಈಗ ಬೆಂದ ಮಟನ್ ಮತ್ತು ಅದಕ್ಕೆ ಹಾಕಿರುವ ಗ್ರೇವಿನ ಇನ್ನೊಂದು ಸಾರು ಕುದಿಸುವಂತಹ ಪಾತ್ರೆಗೆ ಹಾಕಿ ಹಾಕಿ ಮತ್ತೆ ಉಳಿದ ಮಸಾಲೆಯನ್ನು ಇವಾಗ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿ ನೀರಿನ ಅಳತೆ ಮಾಡಿ ನೀರಿನ ಅಳತೆ ಮಾಡಿ ಇವಾಗ ಚೆನ್ನಾಗಿ ಕುದಿಸಬೇಕು. ಇವಾಗ ಯಾವುದೇ ಒಗ್ಗರಣೆ ಏನು ಬೇಕಾಗಿಲ್ಲ, ನಾವು ಆ ರೀತಿ ಸಾರು ಮಾಡೋದು. ಕೊನೆಯಲ್ಲಿ ಒಗ್ಗರಣೆ ಎಲ್ಲ ಹಾಕೋದಿಲ್ಲ ನಾವು. ಈಗ ಇದನ್ನು ಚೆನ್ನಾಗಿ ಕುದಿಸಿದಾಗ ನಮ್ಮ ಮಟನ್ ಸಾರು ರೆಡಿಯಾಗುತ್ತೆ. ಫುಲ್ ಕುದಿಬೇಕು. ಆಲ್ರೆಡಿ ಮಟನ್ ಚೆನ್ನಾಗಿ ಬೆಂದಿದೆ, ಆಮೇಲೆ ಮಟನ್ಗೂ ಕೂಡ ಉಪ್ಪು ಚೆನ್ನಾಗಿ ಎಳೆದಿದೆ. ಇವಾಗ ನಾವು ಇನ್ನು ನೋಡಿಕೊಂಡು ಸಾರಿಗೆ ಉಪ್ಪು ಹಾಕಬೇಕು. ಸಾರಿಗೆ ಉಪ್ಪು ಹಾಕಿದ ಮೇಲೆ ಮತ್ತು ನಮ್ಮ ಸಾರಲ್ಲಿಗೆ ಮುಗಿದೋಯ್ತು. ಇದು ಮುದ್ದೆನೂ ಇವಾಗ ಮಾಡಲಿಕ್ಕೆ ಕಲ್ತಿದ್ದೀನಿ. ಮುದ್ದೆಗೂ ಅನ್ನಕ್ಕೆ, ಚಪಾತಿ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಆದರೆ ನಾವು ಸ್ವಲ್ಪ ರೇರೆ ಮಟನ್ ಮಾಡೋದು. ಕೆಲವೊಂದು ಸಲ ಮಕ್ಕಳು ಕೇಳ್ತಾರೆ, ನಾನು ಬೈತೀನಿ. ಮೊದಲು ಚೆನ್ನಾಗಿ ಎಕ್ಸಸೈಸ್ ಎಲ್ಲ ಮಾಡಿ, ಆದರೂ ಒಂದು ವರ್ಷಕ್ಕೆ ಹೆಚ್ಚಂದರೆ ನಾವು ಒಂದು ವರ್ಷಕ್ಕೆ ಮೂರು ನಾಲ್ಕು ಸಲ ಮಾಡೋದು. ಅದು ಇತ್ತೀಚೆಗಿಂದ, ಮೊದಲು ಅಷ್ಟು ಕೂಡ ಮಾಡ್ತಾ ಇರಲಿಲ್ಲ. ಹಾಗೆ ಇವಾಗ ಮಾತಾಡ್ತಾ ಮಾತಾಡ್ತಾ ನಮ್ಮ ಮಟನ್ ಸಾರು ಕೂಡ ಕುದೀತಾ ಇದೆ. ಎಲ್ಲರೂ ಮನೆಯಲ್ಲಿ ಈ ರೀತಿಯಲ್ಲೇ ಮಾಡಿ ನೋಡಿ, ಯಾಕೆಂದರೆ ಇದರಲ್ಲಿ ಜಾಸ್ತಿ ಮಸಾಲೆಯ ಒಂದು ಹೊಡೆತ ಇಲ್ಲ. ಕೆಲವು ಕಡೆ ನಮಗೆ ಮಸಾಲೆ ಮುಖಕ್ಕೆ ಹೊಡೆದಾಗಿರುತ್ತೆ. ಇಲ್ಲೆಲ್ಲ ನಾನು ಚೂರು ಚೂರು ಹಾಕಿರೋದು. ನಮ್ಮ ಯಾವುದೇ ಅಡಿಗೆಯಲ್ಲಿ ತೆಂಗಿನಕಾಯಿ, ಒಣಮೆಣಸಿನಕಾಯಿಗೆ ಮೊದಲ ಸ್ಥಾನ ಆಗಿರೋದ್ರಿಂದ ಇದು ಹಾಕಲೇಬೇಕು ನಾವು. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದರೆ ಚೆನ್ನಾಗಿರೋದು ಅಂತ ನಾನು ಹಾಕಿದೆ. ಈಗ ನಮ್ಮ ಮಟನ್ ಸಾರು ರೆಡಿ ಆಯಿತು. ಹಾಗೆ ನೀವು ಕೂಡ ಇದೇ ಸ್ಟೈಲಲ್ಲಿ ಒಂದು ಸಲ ಮಾಡಿ ನೋಡಿ, ಮಾಡಿ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಗೆ ನನ್ನ ಎಲ್ಲ ನನ್ನ ಎಷ್ಟು ನನ್ನ ವೀಡಿಯೋ ಇದೆ ಯೂಟ್ಯೂಬಲ್ಲಿ ನೋಡಿ, ಎಲ್ಲವನ್ನು ನೋಡಿ. ಮೀನು ಅಡಿಗೆ, ತರಕಾರಿ ಅಡಿಗೆ, ಚಿಕನ್, ಮಟನ್ ಎಲ್ಲವೂ ಇದೆ. ಇನ್ನು ನೆಕ್ಸ್ಟ್ ನಾನು ಚಿಕನ್ ಬಿರಿಯಾನಿ, ನಾನು ಮಾಡುವ ಚಿಕನ್ ಬಿರಿಯಾನಿ ಕೂಡ ನಿಮಗೆ ತೋರಿಸ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ಮತ್ತೆ ಮತ್ತೆ ನಾನು ಬರಲಿಕ್ಕಾಗುತ್ತೆ, ಇಲ್ಲಾಂದರೆ ನಾನು ಮತ್ತೆ ಮತ್ತೆ ವೀಡಿಯೋ ಮಾಡಿ ಬರಲಿಕ್ಕಾಗೋದಿಲ್ಲ. Tata, bye, see you, take care.